ರಾಷ್ಟ್ರ ಸುಭೀಕ್ಷವಾಗಿರಲಿ, ಸಂಕ್ರಾಂತಿ ಎಲ್ಲರ ಬದುಕನ್ನು ಹಸನುಗೊಳಿಸಲಿ ಎಂದು ತುಮಕೂರು ಸಿದ್ದಗಂಗಾ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಆಶಯ ವ್ಯಕ್ತಪಡಿಸಿ ಹಾರೈಸಿದರು. ಆಲೂರು ಸಿದ್ದಾಪುರ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ಸಿದ್ದಗಂಗಾ ಮಠದ ಹಳೆಯ ವಿದ್ಯಾರ್ಥಿ ಲಿಂಗೈಕ್ಯ ಶತಾಯುಷಿ ಸಿದ್ದಮಲ್ಲಯ್ಯನವರ ಸಂಸ್ಮರಣೋತ್ಸವದಲ್ಲಿ ಪಾಲ್ಗೊಂಡ ಸಂದರ್ಭ ಮಾತನಾಡಿದ ಅವರು, ಇದು ರೈತರ ಪ್ರಮುಖವಾದ ಹಬ್ಬ. ತಾವು ಬೆಳೆದ ಬೆಳೆಯನ್ನು ಪೂಜಿಸಿ ಪ್ರಾರ್ಥಿಸುವ ಸಂಭ್ರಮದ ಹಬ್ಬವಾಗಿದೆ. ಕಷ್ಟಪಟ್ಟು ದುಡಿದು ಬೆಳೆಯುವ ಅನ್ನದಾತನ ಬದುಕು ಹಸನಾಗಬೇಕೆಂದರು. ಸಂಕ್ರಾಂತಿಯಂದು ಸೂರ್ಯ ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಕಾಲ. ಕಳೆದ ವರ್ಷ ಹಲವು ಅವಘಡ ಅನಾಹುತಗಳು ಸಂಭವಿಸಿವೆ. ಈ ವರ್ಷ ಅಂತಹ ಘಟನೆಗಳು ನಡೆಯದಿರಲಿ, ಕಾಲಕಾಲಕ್ಕೆ ತಕ್ಕಂತೆ ಮಳೆ ಬೆಳೆಯಾಗಲಿ, ರಾಷ್ಟ್ರ ಸುಭೀಕ್ಷವಾಗಿರಲಿ ಎಂದು ಆಶಿಸಿದರು. ಕೊಡಗು ಜಿಲ್ಲೆಯನ್ನು ದಕ್ಷಿಣದ ಕಾಶ್ಮೀರ ಎನ್ನುತ್ತೇವೆ. ಇಲ್ಲಿಯೂ ಕಳೆದ ಬಾರಿ ಅಕಾಲಿಕ ಮಳೆ, ಪ್ರಕೃತಿ ವೈಪರೀತ್ಯದಿಂದ ಕಾಫಿ ಬೆಳೆಗಾರರು ಸಂಕಷ್ಟ ಅನುಭವಿಸಿದ್ದಾರೆ. ಈ ವರ್ಷ ಎಲ್ಲರಿಗೂ ಶುಭವಾಗಲಿ ಎಂದರು. ಈ ಸಂದರ್ಭ ಅರಮೇರಿ ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ, ಕಲ್ಲು ಮಠದ ಮಹಾಂತ ಸ್ವಾಮೀಜಿ ಹಾಗೂ ವಿವಿಧ ಮಠಾಧೀಶರು, ಪ್ರಮುಖರು ಉಪಸ್ಥಿತರಿದ್ದರು.
ಹಬ್ಬ ಇದು ರೈತರಿಗೆ ಅತ್ಯಂತ ಮಹತ್ವಪೂರ್ಣವಾಗಿರುವಂಥ ಹಬ್ಬ. ರೈತರೆಲ್ಲರೂ ಕೂಡ ಬಹಳ ವಿಶೇಷವಾಗಿ ತಮ್ಮ ದವಸ ಧಾನ್ಯಗಳನ್ನೆಲ್ಲವನ್ನು ಕೂಡ ಸಂಗ್ರಹಿಸಿ ಮನೆಗೆ ತೆಗೆದುಕೊಂಡು ಹೋಗಿ ಅತ್ಯಂತ ಸಂತೋಷದಿಂದ ಆಚರಿಸುವಂಥ ಒಂದು ಹಬ್ಬ ಅದು ಸಂಕ್ರಾಂತಿ ಹಬ್ಬ. ಅದರಲ್ಲೂ ಕೂಡ ಎಳ್ಳು ಬೆಲ್ಲವನ್ನು ತಿನ್ನುವಂಥದ್ದು, ಅನೇಕರಿಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಈ ಹಬ್ಬದಲ್ಲಿ ಮುಖ್ಯವಾಗಿದೆ. ಅದರ ಜೊತೆಗೆ ಇಲ್ಲಿಂದ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗ್ತದೆ ಎನ್ನುವಂಥ ನಂಬಿಕೆ, ಸೂರ್ಯ ಉತ್ತರದ ಕಡೆಗೆ ಹೊರಟು ಎಂದು ಅವನ ಪ್ರಯಾಣ ಪ್ರಾರಂಭವಾಗ್ತದೆ ಎನ್ನುವಂಥ ಭಾವನೆ, ಒಂದು ಶ್ರದ್ಧೆ ಇರುವಂಥದ್ದು. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ ಒಂದು ಬದಲಾವಣೆಯ ಒಂದು ವಾತಾವರಣವನ್ನು ಉಂಟು ಮಾಡುವಂಥದ್ದು. ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡಬೇಕಾಗಿರುವಂಥದ್ದು ಎಲ್ಲ ಕಡೆ ಶಾಂತಿ ನೆಮ್ಮದಿ ಉಂಟಾಗಲಿ, ಪ್ರಕೃತಿ ಇವತ್ತೆಲ್ಲರಿಗೂ ಕೂಡ ಪೂರಕವಾಗಿರಲಿ. ಇವತ್ತೇನು ಕಳೆದ ವರ್ಷ ಅನೇಕ ಅವಘಡಗಳಾಯಿತು ಅಂತಹದ್ದು ಯಾವುದು ಘಟಿಸದೇ ಇರಲಿ, ಎಲ್ಲರಲ್ಲೂ ಕೂಡ ಎಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ, ಶಾಂತಿ ನೆಮ್ಮದಿಗಳನ್ನು ಕೊಡಲಿ, ಸುಖ ಸಮೃದ್ಧಿಗಳನ್ನು ಕೊಡಲಿ ಈ 2025ನೇ ವರ್ಷ ಅಂತ ಹೇಳಿ ನಾವೆಲ್ಲ ಸಂಕ್ರಾಂತಿಯ.